ತುರ್ವಿಹಾಳ ಪಟ್ಟಣ ಸೇರಿ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕಟಾವಿಗೆ ಬಂದ ಭತ್ತದ ಬೆಳೆ ಗುರುವಾರ ಸುರಿದ ಅಕಾಲಿಕ ಮಳೆಯಿಂದ ಭತ್ತ ನೆಲಕ್ಕುರುಳಿರುವ ಹಿನ್ನೆಲೆಯಲ್ಲಿ ವಿವಿಧ ಹಳ್ಳಿಗಳಿಗೆ ಕೃಷಿ ಮತ್ತು ಕಂದಾಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಶಾಸಕ ಹಾಗೂ ಖಾದಿ ಗ್ರಾಮೋದ್ಯೋಗ ಮಂಡಳಿಯ ಅಧ್ಯಕ್ಷ ಆರ್ ಬಸನಗೌಡ ತುರ್ವಿಹಾಳ ಅವರು ಭೇಟಿ ನೀಡಿದರು. ನಂತರ ಮಾತನಾಡಿದ ಅವರು, ಮಸ್ಕಿ ಕ್ಷೇತ್ರ ಮತ್ತು ಸಿಂಧನೂರು ತಾಲೂಕಿನ ತುರ್ವಿಹಾಳ, ಗುಂಜಳ್ಳಿ, 7ನೇ ಮೈಲ್ ಕ್ಯಾಂಪ್, ಬನ್ನಟ್ಟಿ ಕ್ಯಾಂಪ್, ಹರಳಹಳ್ಳಿ, ವಿರುಪಾಪುರ, ಮಲ್ಲಗುಡ್ಡ ಗ್ರಾಮಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಭತ್ತದ ಬೆಳೆ ಸಂಪೂರ್ಣವಾಗಿ ನೆಲಕ್ಕುರುಳಿದೆ.
ಇವತ್ತು ಬಹಳಷ್ಟು ರೈತರಿಗೆ ಬೆಳೆ ಏನು ಕಟಾವಿಗೆ ಬಂದಿದೆ, ಅದು ಇವತ್ತು ನೆಲ ಸಮಾನ ಆಗಿರ್ತಕ್ಕಂಥದ್ದು ಕೂಡ ನಾವು ಈಗಾಗಲೇ ಕೆಲವೊಂದು ಹಳ್ಳಿಗಳಲ್ಲಿ ಇವತ್ತು ಮಸ್ಕಿ ಕ್ಷೇತ್ರದಲ್ಲಿ ಬಹಳಷ್ಟು ಕಡೆ ಆಗಿದೆ. ಇವತ್ತು ಸಿಂಧನೂರು ತಾಲೂಕಿನಲ್ಲಿ ಕೂಡ ಬಹಳಷ್ಟು ಈ ಭಾಗದಲ್ಲಿ ಹೆಚ್ಚಿಗೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಈಗಾಗಲೇ ನಾವು ನಮ್ಮ ಕೃಷಿ ಸಚಿವರು ಕೂಡ ಈಗಾಗಲೇ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿರ್ಬೋದು, ಈಗಾಗಲೇ ಪ್ರತಿ ಎಲ್ಲಿ ನೀರಾವರಿ ಭಾಗದಲ್ಲಿ ಬೆಳೆಯನ್ನು ಬೆಳೀತಿದ್ದಾರೆ ಆ ರೈತರಿಗೆ ಪರಿಹಾರ ಕೊಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ ಅನ್ನುವಂಥದ್ದು ಸೂಚನೆಯನ್ನು ಕೊಟ್ಟು ಈಗಾಗಲೇ ಜಿಲ್ಲಾಧಿಕಾರಿಗಳ ಮೂಲಕ ಇವತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಎರಡೂ ಜಂಟಿಯಾಗಿ ಸರ್ವೆಯನ್ನು ಮಾಡಲಿಕ್ಕೆ ಈಗಾಗಲೇ ನಮ್ಮ ಸಚಿವರು ಆದೇಶವನ್ನು ಮಾಡಿದ್ದಾರೆ.
ಇನ್ನು ಕೆಲವು ರೈತರ ಹೊಲದಲ್ಲಿ ಎಕರೆ, ಅರ್ಧ ಎಕರೆ, ಒಂದೊಂದು ಅಡಿಗಳ ಸಂಪೂರ್ಣವಾಗಿ ಭತ್ತ ನೆಲಕ್ಕುರುಳಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ಈಗಾಗಲೇ ನಮ್ಮ ಸರ್ಕಾರ ಆದೇಶ ಹೊರಡಿಸಿದ್ದು, ಕೃಷಿ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಜಂಟಿಯಾಗಿ ಅಕಾಲಿಕ ಮಳೆಯಿಂದ ಹಾನಿಗೊಳಗಾದ ರೈತರಿಗೆ ಶೀಘ್ರದಲ್ಲಿ ಬೆಳೆ ಹಾನಿಯ ಕುರಿತು ಗ್ರಾಮಗಳಿಗೆ ಭೇಟಿ ಕೊಟ್ಟು ಸಂಪೂರ್ಣ ಮಾಹಿತಿ ಸಂಗ್ರಹಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಿ ಪರಿಹಾರ ಕಲ್ಪಿಸಲು ಮುಂದಾಗುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ನಂತರ ಮಾತನಾಡಿದ ತಾಲೂಕು ದಂಡಾಧಿಕಾರಿ ಅರುಣ್ ಕುಮಾರ್ ದೇಸಾಯಿ, ಈಗಾಗಲೇ ಅಕಾಲಿಕ ಮಳೆಯಿಂದಾಗಿ ಭತ್ತದ ಬೆಳೆ ಹಾನಿಯಾದ ಪ್ರದೇಶಕ್ಕೆ ನಾವು ಮತ್ತು ಶಾಸಕರು ಭೇಟಿ ನೀಡುತ್ತಿದ್ದೇವೆ. ರೈತರು ಆತಂಕ ಪಡಬೇಕಿಲ್ಲ. ನಿಮ್ಮಲ್ಲಿ 10-20 ಗುಂಟೆಗೂ ಸಣ್ಣ ಅತಿ ಸಣ್ಣ ರೈತರ ಬೆಳೆಹಾನಿ ಪರಿಹಾರ ದೊರಕಿಸಲು ಶಾಸಕರು ಈಗಾಗಲೇ ಸಚಿವರ ಜೊತೆ ಚರ್ಚಿಸಿದ್ದಾರೆ. ರೈತರು ಯಾವುದೇ ರೀತಿಯಲ್ಲಿ ಆತಂಕಕ್ಕೆ ಒಳಗಾಗೋದು ಬೇಡ. ಇನ್ನೂ ಹಲವೆಡೆ ಭೇಟಿ ನೀಡುತ್ತಿದ್ದೇವೆ. ನಮ್ಮ ಅಧಿಕಾರಿಗಳ ತಂಡ ನಿಮ್ಮೊಂದಿಗೆ ಸಹಕರಿಸಲಿದೆ ಎಂದು ಹೇಳಿದರು.
ಬಾಂಧವರಲ್ಲಿ ಏನು ವಿನಂತಿ ಅಂದ್ರೆ, ಪ್ರತಿಯೊಂದು ಫೀಲ್ಡ್ಗೆ ಬಂದು ನಮ್ಮ VA ಅವರಾಗಿರ್ಬೋದು, ಅಗ್ರಿಕಲ್ಚರ್ AO ಅವರಾಗಿರ್ಬೋದು ವಿಸಿಟ್ ಮಾಡ್ತಾರೆ. ಯಾವ್ದಾದ್ರು ಮಿಸ್ ಆಗಿದ್ರೆ ತಾವು ಅವರ VA ಅವರನ್ನ ಸಂಪರ್ಕ ಮಾಡಿ ತಮ್ಮ ಹಾನಿಯಾದ ಕ್ಷೇತ್ರದ ಬಗ್ಗೆ ವರದಿ ಕೊಟ್ಟರೆ ನಾವು ಅದನ್ನು ಸರ್ಕಾರಕ್ಕೆ ಸಲ್ಲಿಸುವಂತ ಕೆಲಸವನ್ನು ಮಾಡ್ತೀವಿ.
ಕೃಷಿ ನಿರ್ದೇಶಕ ಜಯಪ್ರಕಾಶ್ ಮಾತನಾಡಿ, ರೈತರು ಆತಂಕ ಪಡುವ ಅವಶ್ಯಕತೆ ಇಲ್ಲ. ನಾವುಗಳು ಬೆಳೆ ಸಮೀಕ್ಷೆ ನಡೆಸಿ ಸರ್ಕಾರಕ್ಕೆ ವರದಿ ನೀಡಿ ರೈತರಿಗೆ ಪರಿಹಾರ ಒದಗಿಸುವಲ್ಲಿ ಹೆಚ್ಚಿನ ಕಾಳಜಿ ವಹಿಸುತ್ತೇವೆ ಎಂದರು.
ಸ್ವಲ್ಪ ಸಮಯಾವಕಾಶ ಬೇಕಾಗ್ತದೆ. ಆದಷ್ಟು ಬೇಗನೆ ಮಾಡಲಿಕ್ಕೆ
400ರಿಂದ 500 ಎಕರೆ ಹಾನಿಯಾಗಿದೆ ಒಂದೊಂದು ವಿಲೇಜ್ ಅಲ್ಲಿ.
ಎಕರೆ ಇದೆ.
ಸೊ ಹಂಗಾಗಿ 2 ದಿನ ಮಾಡಿದ್ರೆ ಮತ್ತೆ ಯಾರಾದ್ರೂ ರೈತರು ಬಿಟ್ಟು ಹೋಗೋ ಸಾಧ್ಯತೆ ಇರುತ್ತೆ. ಒಂದೆರಡು ದಿನ ಹೆಚ್ಚು ದಿನ ಹೆಚ್ಚಾದ್ರೂ ಪರವಾಗಿಲ್ಲ, ಡೀಟೇಲ್ ಆಗಿ ಪ್ರತಿಯೊಬ್ಬ ಹಾನಿಯಾದಂತ ಪ್ರತಿಯೊಂದು ಪ್ಲಾಟ್ ಅನ್ನು ವರದಿ ಕೊಡಂತ DC sir ಹೇಳಿರೋದ್ರಿಂದ ಕೊಡ್ತೀವಿ. ಅಂಡ್ ಪರಿಹಾರ ಪೋರ್ಟಲ್ ಅನ್ನು ಮಾನ್ಯ ಶಾಸಕರು ಈಗ ಮಿನಿಸ್ಟರ್ ಸರ್ ಜೊತೆ ಮಾತಾಡಿರೋದ್ರಿಂದ ಪರಿಹಾರ ಪೋರ್ಟಲ್ ಎಂಟ್ರಿ ಆದ್ರೆ, ಓಪನ್ ಆದ್ರೆ ಎಂಟ್ರಿ ಮಾಡಿಸ್ಬಿಟ್ಟು ಪರಿಹಾರ ಕೊಡ್ಲಿಕ್ಕೆ ಏನ್ ಬೇಕು ಆ ಕ್ರಮ.
Mehbooba, media network, Turvihal.
Media Network.